ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ. ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ಮುದಲೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮತ್ತು ವಾಟದಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು ಪಂಚಾಯತ್ ರಾಜ್ ಎಂಜಿನಿಯರಿಂಗ್ ಇಲಾಖೆ ವತಿಯಿಂದ ಮುದಲೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಣಿವಾಲ ರಸ್ತೆಯಿಂದ ಶ್ರೀನಿವಾಸ್ ಚಾರ್ಲಹಳ್ಳಿಗೆ ಹೋಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮತ್ತು ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಪಿಜಿ ರಸ್ತೆಯಿಂದ ಪೆಟ್ರೋಲ್ ಬಂಕ್ ಮುಂಭಾಗದಲ್ಲಿ ವಾಟದ ಹೊಸಹಳ್ಳಿಗೆ ಹೋಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಳೆಗಾಲ ಬಂದರೆ ಸಾರ್ವಜನಿಕರು ಸಂಚಾರ ಮಾಡಲು ತೊಂದರೆಯಾಗ್ತಿದ್ದ ಕಾರಣದಿಂದ ಈ ಭಾಗದ ಗ್ರಾಮಸ್ಥರ ಬೇಡಿಕೆಯಂತೆ ಮಣಿವಾಲ ಗ್ರಾಮದಿಂದ ಶ್ರೀನಿವಾಸ ಚಾರ್ಲಹಳ್ಳಿಗೆ ಹೋಗುವ ರಸ್ತೆಗೆ 18.53 ಲಕ್ಷ ರೂಪಾಯಿ ಮತ್ತು ಪಿಜಿ ರಸ್ತೆಯಿಂದ ವಾಟದ ಹೊಸಹಳ್ಳಿಗೆ ಬರುವ ರಸ್ತೆಗೆ 17 ಲಕ್ಷ ರೂಪಾಯಿ ಅನುದಾನದಲ್ಲಿ ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿದ್ದೇನೆ. ನಾನು ಗ್ರಾಮೀಣ ರಸ್ತೆಗಳಿಗೆ ಬಹುಮುಖ್ಯ ಪ್ರಾಮುಖ್ಯತೆಯನ್ನು ನೀಡಿದ್ದೇನೆ. ಇನ್ನು 4 ತಿಂಗಳುಗಳಲ್ಲಿ 30 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸ ನಡೀತದೆ. ಎಲ್ಲ ಗ್ರಾಮೀಣ ರಸ್ತೆಗಳನ್ನು ಡಾಂಬರೀಕರಣ ರಸ್ತೆಗಳನ್ನಾಗಿ ಮಾಡ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕೆಎಚ್ಪಿ ಮುಖಂಡರಾದ ಮಣಿವಾಳ ನಾಗೇಂದ್ರ, ಆರ್ಆರ್ ರೆಡ್ಡಿ, ಶ್ರೀನಿವಾಸ್ ಗೌಡ್ರು, ನವೀನ್, ಚಾಂದ್ ಬಾಷಾ, ಮಂಜುನಾಥಾಚಾರಿ, ಗುತ್ತಿಗೆದಾರರಾದ ಗೋಪಿನಾಥ್ ಹಾಗೂ ಮುದಲೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ, ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾ ಮಹೇಶ್ ಹಾಗೂ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀನಿವಾಸ್, ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು, ಕೆಎಚ್ಪಿ ಮುಖಂಡರು, ಜನಪ್ರತಿನಿಧಿಗಳು, ಊರಿನ ಗ್ರಾಮಸ್ಥರು ಭಾಗವಹಿಸಿದರು.
ಇಲ್ಲಿ ಸೇರಿರ್ತಕ್ಕಂಥ ಶ್ರೀನಿವಾಸ ಚಾರ್ಲಹಳ್ಳಿ ಗ್ರಾಮದ ಎಲ್ಲ ನಾಗರಿಕ ಬಂಧುಗಳೇ, ಮುದ್ಲೋಡ್ ಪಂಚಾಯತಿಯಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳೇ, ಭಾಳ ದಿನಗಳಿಂದ ಒಂದು ಬೇಡಿಕೆ ಇತ್ತು. ಶ್ರೀನಿವಾಸಹಳ್ಳಿಯಿಂದ ಮಣಿವಾಲ ರೋಡ್ವರೆಗೂ ರಸ್ತೆ ಬೇಕು, ಮಳೆಗಾಲದಲ್ಲಿ ಭಾಳ ತೊಂದರೆ ಆಗ್ತದೆ ವೆಹಿಕಲ್ ಬರೋಕ್ಕೆ ಓಕೆ ಅಂತಂದ್ಬಿಟ್ಟು ಭಾಳ ದಿನಗಳ ಬೇಡಿಕೆ ಇತ್ತು. ಅದನ್ನು ಸುಮಾರು 18.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದನ್ನು ಸ್ಯಾಂಕ್ಷನ್ ಮಾಡಿಸಿ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಈ ಒಂದು ವರ್ಕ್ ಕಾಂಟ್ರಾಕ್ಟರ್ ನೀವೇ, ಅದನ್ನು ಎಷ್ಟು ದಿವಸ ಮುಗಿಸ್ತೀವಿ? 1.5 ತಿಂಗಳೊಳಗೆ ಈ ಕೆಲಸವನ್ನು ಮುಗಿಸ್ಕೊಡ್ತಾರೆ. ಅದರಿಂದ ಇದೆಲ್ಲ ಮುಗಿದ ಮೇಲೆ ಈ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲ ಆಗುತ್ತೆ. ಯಾಕೆಂದರೆ ಯಾವುದೇ ಮಳೆಗಾಲ ಬಂದರೂ ಕೂಡ ಏನು ತೊಂದರೆ ಆಗದಂಗೆ ಅನುಕೂಲ ಆಗುತ್ತೆ. ನಾವೆಲ್ಲ ಗ್ರಾಮದ ರಸ್ತೆಗಳಿಗೆ ಭಾಳ ಪ್ರಾಮುಖ್ಯತೆ ಕೊಟ್ಟಿದ್ದೀನಿ. ಇನ್ನು ಒಂದು 3-4 ತಿಂಗಳೊಳಗೆ ಸುಮಾರು ಒಂದು 25 ಕೋಟಿ 30 ಕೋಟಿ ಕೆಲಸ ನಡೀತದೆ 3-4 ತಿಂಗಳಲ್ಲಿ. ಹೊಸ ರೋಡ್ಗಳು ಕೂಡ ಸ್ಯಾಂಕ್ಷನ್ ಮಾಡ್ತಾ ಇದ್ವಿ. ಇದು ಗ್ರಾಮೀಣ ರಸ್ತೆ ಜೊತೆಗೆ ನ್ಯಾಷನಲ್ ಹೈವೇ ಎಲ್ಲ ಸೇರಿದರೆ ಒಂದು 50 ಕೋಟಿಯಷ್ಟು ರೋಡ್ಗಳು ಇಡೀ ಗೌರಿಬಿದನೂರು ತಾಲೂಕಿನಲ್ಲಿ ಸುಮಾರು 4-5 ತಿಂಗಳೊಳಗೆ ಟೆಂಡರ್ ಆಗಿ ಮುಗೀತದೆ. ಅವೆಲ್ಲ ಆದರೆ ಆದಷ್ಟು ನಮ್ಮ ತಾಲೂಕಿಗೆ ಎಲ್ಲಿ ಕುಂದು ಕೊರತೆ ಇತ್ತು ರಸ್ತೆಗಳದ್ದು ಅದೆಲ್ಲ ಆಗ್ತದೆ. ಇನ್ನು 2 ವರ್ಷ 3 ವರ್ಷ ಟೈಮ್ನಲ್ಲಿ ಈಗ ಗೌರಿಬಿದನೂರು ತಾಲೂಕಿನಲ್ಲಿ ಏನು ರಸ್ತೆಗಳು ಅಧ್ವಾನ ಆಗಿದೆ ಅವೆಲ್ಲ ನನ್ನ ಪೀರಿಯಡ್ನಲ್ಲಿ ಒಂದೂ ಕೂಡ ಉಳಿದಂಗೆ ಖಂಡಿತವಾಗೂ ನನ್ನ ಪೀರಿಯಡ್ನಲ್ಲಿ ಎಲ್ಲ ರಸ್ತೆ, ಗ್ರಾಮೀಣ ರಸ್ತೆಗಳನ್ನು ಕೂಡ ತಾರ್ ರಸ್ತೆ ಮಾಡಿ ಅದಕ್ಕೆ ಜನತೆಗೆ, ಗ್ರಾಮೀಣ ಜನತೆಗೆ ಅನುಕೂಲ ಮಾಡ್ಕೊಂತ ಕೆಲಸ ಮಾಡ್ತೀನಿ.